ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಈ ಬೇಸಿಗೆ ಕಾಲ ಬಂತಂದರೆ ಎಲ್ಲ ಕಡೆಯಲ್ಲೂ ಹಲಸಿನ ಹಣ್ಣು ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಮಲೆನಾಡಲ್ಲಂತೂ ಮೊದಲನೇ ಹಲಸಿನ ಹಣ್ಣು ಸಿಕ್ಕಿದ ಮೇಲೆ ಹಣ್ಣುಗಾರಿಕೆ ಮಾಡದೇ ಇದ್ದರೆ ಹೇಗೆ ಹೇಳಿ? ನಮ್ಮ ಕಡೆ ಅಂತೂ ಹಣ್ಣುಗಾರಿಕೆಗೆ ತುಂಬ ಅಭಿಮಾನಿಗಳಿದ್ದಾರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಹಲಸಿನ ಹಣ್ಣು ಬಳಸ್ಕೊಂಡು ಗಾರಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಹಲಸಿನ ಹಣ್ಣು ಗಾರಿಗೆ ಮಾಡಬೇಕಂದ್ರೆ ಹಲಸಿನ ಹಣ್ಣ ತೊಳೆನ ನಾನಿಲ್ಲಿ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೋದು, ಏನು ಅಡ್ಡಿ ಇಲ್ಲ, ನಾನು ಹಾಗೆ ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿನ ನೆನೆಸಿಟ್ಕೋಬೇಕು. ನಾನಿಲ್ಲಿ ಒಂದು ಪಾವು ಅಕ್ಕಿನ ನೆನೆಸಿದ್ದೀನಿ. ಒಂದು 4ರಿಂದ 5 ಗಂಟೆ ನೆನೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಆಗಿಲ್ಲ ಅಂದರೆ ಒಂದು 2 ಗಂಟೆ ಆದರೂ ಚೆನ್ನಾಗಿ ನೆನೆಸ್ಕೊಳ್ಳಿ. ಆಮೇಲೆ ನೋಡಿ, ಹಲಸಿನ ಬೇಳೆನೂ ಕೂಡ ಬಿಸಾಕುವಂಥದ್ದಿಲ್ಲ. ಇದನ್ನು ಪಲ್ಯ ಸಾರಿಗೆ ಹಾಕ್ಬೋದು, ಹಾಗೆ ಬೇಯಿಸ್ಬಿಟ್ಟು ಕೂಡ ತಿನ್ಬೋದು, ಹಾಗೆ ಬೇಯಿಸ್ಬಿಟ್ಟು ಒಣಗಿಸ್ಬಿಟ್ಟು ಕೂಡ ತಿಂತೀವಿ ನಮ್ಮ ಕಡೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಹಲಸಿನ ಹಣ್ಣು ಗಾರ್ಗೆಗೆ ಯಾವ ಅಕ್ಕಿನೂ ಕೂಡ ಬೇಕಾದರೂ ಬಳಸ್ಬೋದು. ನಾವು ದಿನ ಉಪಯೋಗಿಸ್ತೀವಲ್ಲ ರಾಜಮುಡಿ ಅಕ್ಕಿ, ಅದನ್ನೇ ಬಳಸಿದ್ದೀನಿ. ನಂತರ ಈ ಹಲಸಿನ ಹಣ್ಣನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು, ರುಬ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಭಾಗ ನಾನು ಹಲಸಿನ ಹಣ್ಣನ್ನು ಹಾಕ್ಕೊಂಡು ಇನ್ನುಳಿದ ಭಾಗನ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡ್ರ ಮೇಲೆ ಇದಕ್ಕೆ ನೀರು ಹಾಕಬಾರ್ದು ಆಯಿತಾ, ಹಾಗೇನೆ ರುಬ್ಕೋಬೇಕು. ನೀರು ಹಾಕಿದರೆ ತುಂಬ ತೆಳುವಾಗುತ್ತೆ, ಹಾಗಾಗಿ ನೀರು ಹಾಕ್ಕೊಳ್ದೆ ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿ ರುಬ್ಕೋಬೇಕು. ಈ ರೀತಿ ಇದ್ದರೆ ಹಿಟ್ಟು ಚೆನ್ನಾಗಿರುತ್ತೆ. ಈ ಹಿಟ್ಟನ್ನು ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಉಪ್ಪು ಇದ್ರ ಜೊತೆ ಸೇರಿಸ್ಕೊಂಡು ರುಬ್ಕೋಬೋದು, ಇಲ್ಲ ಆಮೇಲೆ ಬೇಕಾದರೂ ಹಾಕ್ಕೋಬೋದು. ನಂತರ ಈಗ ಉಳಿದಿದೆಯಲ್ಲ ಹಲಸಿನ ಹಣ್ಣು, ಅದನ್ನು ಕೂಡ ಅದೇ ರೀತಿ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬೇಕಾಯ್ತಾ. ತರಿ ತರಿಯಾಗಿ ರುಬ್ಬಿದರೆ ಅಷ್ಟು ಚೆನ್ನಾಗಿ ಬರಲ್ಲ, ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನನಗೆ ಇಲ್ಲಿ ಹಲಸಿನ ಹಣ್ಣಲ್ಲಿ ಸ್ವಲ್ಪ ಸಿಹಿ ಕಡಿಮೆ ಅಂತ ಅನಿಸ್ತು. ನಮಗೆ ಮಲೆನಾಡಿನವ್ರಿಗೆ ಸ್ವಲ್ಪ ಸಿಹಿ ಜಾಸ್ತಿ, ಹಾಗಾಗಿ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಕೊಂಡು ನಾನು ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲವನ್ನು ಸೇರಿಸಿರೋದ್ರಿಂದ ಇನ್ನೊಂದು ಸ್ವಲ್ಪ ತೆಳುವಾಗಿ ಬಂತು, ಅಡ್ಡಿ ಏನಿಲ್ಲ. ಮೊದಲೇ ರುಬ್ಬಿದ ಹಿಟ್ಟಿದೆಯಲ್ಲ ಅದು ಸ್ವಲ್ಪ ಗಟ್ಟಿ ಇದೆಯಲ್ಲ, ಪರವಾಗಿಲ್ಲ, ಎರಡನ್ನೂ ಜೊತೆ ಕಲಿಸ್ಕೊಂಡ್ರೆ ಸರಿಯಾಗುತ್ತೆ. ಆಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿನ ರುಬ್ಬುವಾಗ ಬೇಕಾದರೆ ಹಾಕೋಬೋದು, ನಾನು ರುಬ್ಬುವಾಗ ಹಾಕ್ಕೊಂಡಿಲ್ಲ, ಮೇಲ್ಗಡೆ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ರುಚಿ ಚೆನ್ನಾಗಿರುತ್ತೆ ನಿಮಗೆ ಬಾಯಿಗೆ ಸಿಗ್ತಾ ಇದ್ದಾಗ. ಆಮೇಲೆ ಸ್ವಲ್ಪ ಉಪ್ಪನ್ನು ಬಳಸ್ಕೊಳ್ತಾ ಇದ್ದೀನಿ, ಒಂದು 1/4 ಚಮಚದಷ್ಟು. ಜಾಸ್ತಿ ಉಪ್ಪು ಹಾಕೋದು ಬೇಡ, ನಾವು ಎಂಥ ಸಿಹಿ ಮಾಡಿದರೂ ಸ್ವಲ್ಪ ಉಪ್ಪು ಹಾಕಿಲ್ಲ ಅಂದರೆ ರುಚಿ ಬರೋದಿಲ್ಲ. ಅದೇನೋ ಗಾದೆ ಹೇಳ್ತಾರಲ್ಲ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ, ಅದು ನಿಜವಾಗ್ಲೂ ಸತ್ಯ. ನೋಡಿ, ಈ ರೀತಿಯಾಗಿ ಹಿಟ್ಟು ತಯಾರಾಯಿತಲ್ವ. ಹಿಟ್ಟು ತಯಾರಾದ ಮೇಲೆ ನಾನಿಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಈ ರೀತಿಯಾಗಿ ಕೈಯಲ್ಲಿ ಬಿಡ್ತಾ ಹೋದರೆ ಆಯಿತು. ನಿಮಗೆ ಕೈಯಲ್ಲಿ ಬಿಡೋಕ್ಕಾಗಿಲ್ಲ ಅಂದರೆ ಒಂದು ಚಮಚ ತಗೊಂಡು ಚಮಚದಲ್ಲೂ ಕೂಡ ಈ ರೀತಿ ಹಾಕ್ಕೋಬೋದು. ನಿಧಾನವಾಗಿ ಹಾಕ್ಕೊಳ್ಳಿ, ಯಾಕೆಂದರೆ ಎಣ್ಣೆ ತುಂಬ ಬಿಸಿ ಇರುತ್ತಲ್ಲ, ಅದಕ್ಕೋಸ್ಕರ.
ಬಾಣಲೆಗೆ ಎಷ್ಟು ಇಡಿಸುತ್ತೋ ಅಷ್ಟು ಮಾತ್ರ ಈ ಹಿಟ್ಟನ್ನು ಹಾಕ್ಕೊಂಬಿಟ್ಟು ನಂತರ ಒಂದು ನಿಮಿಷ ಬಿಟ್ಟು ಆಮೇಲೆ ಈ ರೀತಿಯಾಗಿ ತಿರುಗಿಸ್ಕೋಬೇಕು. ಇದು ತೆಗಿಯೋಕ್ಕೇನು ಕಷ್ಟ ಇಲ್ಲ, ಕೆಲವೊಂದು ಸಲ ಚೂರು ಅಂಟ್ಕೊಂಡಿರುತ್ತೆ, ಅಷ್ಟು ಬಿಟ್ಟರೆ ಆರಾಮಾಗಿ ಬರುತ್ತೆ. ನಿಧಾನ ಉರಿಲಿ ಇಟ್ಕೊಂಡೆ ಕಾಯಿಸ್ಬೇಕಾಯ್ತಾ. ಗಡಿಬಿಡಿಲಿ ನೀವು ಜೋರಾಗಿ ಉರಿ ಇಟ್ಟರೆ ಅಂತ ಆಗುತ್ತೆ ಗೊತ್ತಾ, ಮೇಲ್ಗಡೆ ಮಾತ್ರ ಕಾದಿರುತ್ತೆ, ಒಳಗಡೆ ಒಂಚೂರು ಕಾಯೋದಿರಲ್ಲ, ಬರೀ ಹಸಿ ಹಸಿ ಅನಿಸುತ್ತೆ. ಅದಕ್ಕೋಸ್ಕರ ತುಂಬ ನಿಧಾನ ಉರಿಯಲ್ಲಿ ಇಟ್ಕೊಂಡು ಕಾಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವಿದು ಗುಲಾಬ್ ಜಾಮೂನೆಲ್ಲ ಕಾಯಿಸ್ತೀವಲ್ಲ, ಅದೇ ರೀತಿ ಚೆನ್ನಾಗಿ ಬಣ್ಣ ಬರಬೇಕು, ಹೊಂಬಣ್ಣ. ನೋಡಿ ಈಗ ಎಷ್ಟು ಚೆನ್ನಾಗಿ ಹೊಂಬಣ್ಣ ಬಂದಿದೆಯಲ್ಲ, ಈ ರೀತಿಯಾಗಿ ಹೊಂಬಣ್ಣ ಬರಬೇಕು. ಈ ಥರ ಹೊಂಬಣ್ಣ ಬಂದ ಮೇಲೇ ತೆಕ್ಕೋಬೇಕು, ಅದಕ್ಕಿಂತ ಮೊದಲು ತೆಕ್ಕೋಬೇಡಿ. ಆದರೆ ನಿಧಾನ ಉರಿಲಿಟ್ಟು ಕಾಸ್ಕೊಳ್ಳಿ. ನಂತರ ಈಗ ಉಳ್ದಂಥ ಹಿಟ್ಟನ್ನು ಕೂಡ ಅದೇ ರೀತಿ ಹಾಕೊಳ್ತಾ ಇದ್ದೀನಿ. ಇದು ಹೆಚ್ಚು ಕಮ್ಮಿ ನಾವು ಗೋಳಿ ಬಜೆ ಎಲ್ಲ ಹಾಕ್ತೀವಲ್ಲ ಅದೇ ರೀತಿ ಹಾಕೊಳ್ಳೋದು. ಆದರೆ ಈ ಗಾರ್ಗೆ ರುಚಿ ಸ್ವಲ್ಪ ವಿಭಿನ್ನವಾಗಿರುತ್ತೆ, ನಾವು ಹಣ್ಣನ್ನೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ರುಚಿ ಬೇರೆ ಆಗಿರುತ್ತೆ. ಹೀಗೇ ಬಾಳೆಹಣ್ಣಲ್ಲೂ ಕೂಡ ನಾವು ಗಾರ್ಗೆ ಎಲ್ಲ ಮಾಡ್ತೀವಿ, ತುಂಬಾ ರುಚಿ ಇರುತ್ತೆ. ಮಲೆನಾಡಲ್ಲಂತೂ ಇದು ಹಣ್ಣುಗಾರಿಗೆ ಭಾಳ ಹೆಸರುವಾಸಿ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಈ ಸಮಯದಲ್ಲಿ ಮಾಡ್ತಾ ಇರ್ತೀವಿ. ಇನ್ನು ಹಲಸಿನಕಾಯಿ ಸೀಸನ್ ಮುಗಿಯೋ ತನಕನೂ ಎಲ್ಲ ಮನೆಯಲ್ಲೂ ಹಲಸಿನ ಹಣ್ಣಿನ ಗಾರ್ಗೆ ಮತ್ತು ಕಡುಬು ತಪ್ಪೋದೆಲ್ಲ ಯಾವಾಗಲೂ ಮಾಡ್ತಾ ಇರ್ತೀವಿ. ಹಾಗೆಯೇ ತುಂಬ ವಿಧವಾದ ತಿಂಡಿಗಳನ್ನು ಇದರಲ್ಲಿ ಮಾಡ್ತೀವಿ. ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೇಗವಾಗಿ ಹಣ್ಣುಗಾರಿಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಮತ್ತು ರುಚಿ ಮಾತ್ರ ಅಂತೂ ತುಂಬ ಅದ್ಭುತವಾಗಿರುತ್ತೆ. ನಾವು ಹೊಗಳೋದಂತಲ್ಲ, ನೀವು ಒಂದ್ಸಲ ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಸಿಹಿ ಪ್ರಿಯರಿದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ಕೋಬೋದು, ಯಾಕೆಂದರೆ ಸ್ವಲ್ಪ ಸಿಹಿ ಆಗಿರುತ್ತಲ್ಲ ಅದಕ್ಕೆ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನಿಮ್ಮನೇಲೂ ಮಾಡಿಕೊಂಡು ತಿನ್ಕೊಳ್ಳಿ. ಹಾಗೆ ರುಚಿ ಹೇಗೆ ಬಂದಿತ್ತು ಅಂತ ತಿಳಿಸೋದಕ್ಕೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.